ಧೀರ ಹುತಾತ್ಮ bhagatsingh ರವರ 94ನೇ ಹುತಾತ್ಮ ದಿನದ ಅಂಗವಾಗಿ AIDSO, AIDYO, AIMSS ಸಂಘಟನೆಗಳಿಂದ ದಿನಾಂಕ 31/2024ರಂದು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಮಾತನಾಡಿದ ಹಿರಿಯ ಪತ್ರಕರ್ತರಾದ ಶ್ರೀ ಪ್ರಭಾಕರ್ ಜೋಶಿ ಅವರು, ಇಂದಿನ ವಿದ್ಯಾರ್ಥಿಗಳು ಸಿನಿಮಾ ಹಾಗೂ ಕ್ರಿಕೆಟ್ ತಾರೆಯರನ್ನು ತಮ್ಮ ಆದರ್ಶವನ್ನಾಗಿ ಮಾಡಿಕೊಳ್ಳದೆ bhagatsingh ರಂತಹ ಕ್ರಾಂತಿಕಾರಿಗಳನ್ನು ಆದರ್ಶವನ್ನಾಗಿ ತೆಗೆದುಕೊಳ್ಳಬೇಕು ಹಾಗೂ ಸಾಮಾಜಿಕ ಹೋರಾಟಕ್ಕೆ ಕಾಣಿಕೆಯನ್ನು ನೀಡಬೇಕು ಎಂದರು. ಇನ್ನು ಈ ಕಾರ್ಯಕ್ರಮಕ್ಕೆ ಭಾಷಣಕಾರರಾಗಿ AIDYOನ ಜಿಲ್ಲಾಧ್ಯಕ್ಷರಾದ ಶ್ರೀ ಜಗನ್ನಾಥ್ SH ರವರು ಆಗಮಿಸಿ ಮಾತನಾಡಿದರು ಹಾಗೂ ಪ್ರಾಸ್ತಾವಿಕವಾಗಿ AIDSO ಜಿಲ್ಲಾ ಕಾರ್ಯದರ್ಶಿಗಳಾದ ಶ್ರೀ ತುಳಜರಾಮನ್ NK ರವರು ಕೂಡ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು AIMSS Kalburgi ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಗುಂಡಮ್ಮ ಮಡಿವಾಳ್ರವರು ವಹಿಸಿಕೊಂಡಿದ್ದರು. ಕಲಬುರಗಿ ಜಿಲ್ಲೆಯ ಹಲವು ಭಾಗಗಳಿಂದ ವಿದ್ಯಾರ್ಥಿಗಳು, ಯುವ ಜನತೆ ಹಾಗೂ ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಇದಾದ ನಂತರ ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ಬಂದಿರುವಂತಹ ಕಲಾವಿದರಿಂದ ನಾಟಕ, ಡೊಳ್ಳಿನ ಕುಣಿತ, ಲಾವಣಿ, ಗುಂಪು ಗಾಯನ ಇಂತಹ ಸಾಂಸ್ಕೃತಿಕ ಚಟುವಟಿಕೆಗಳು ಜರುಗಿದವು. ನೂರಾರು ಸಂಖ್ಯೆಯಲ್ಲಿ ಸೇರಿರುವ ಸಭಿಕರನ್ನು ಒಳಗೊಂಡಿರುವ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ವರದಿ ರಾಜಶೇಖರ ಎಸ್ ಮಾತೋಳಿ, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
bhagatsingh, ರಾಜ್ಗುರು ಮತ್ತು ಸುಖದೇವ್ ಅವರು ಎಂದೂ ವೃದ್ಧರಾಗುವುದಿಲ್ಲ, ಶಾಶ್ವತವಾಗಿ ಯುವಕರೇ ಆಗಿರ್ತಾರೆ. ತಮಗೆಲ್ಲ ಗೊತ್ತಿದೆ, ಮಹಾತ್ಮರಾಗುವುದು ಸುಲಭ, ಹುತಾತ್ಮರಾಗುವುದು ಕಷ್ಟ. ಅಂತಹ ಬಲಿದಾನವನ್ನು ಮಾಡಿದಂಥ ಅದಮ್ಯ ದೇಶ ಪ್ರೇಮಿಗಳ ವಾರಸುದಾರರಾದಂಥ ಯುವಜನತೆ ಇವತ್ತು ಯಾವ ಸ್ಥಿತಿಯಲ್ಲಿ ತಮ್ಮ ಜೀವನವನ್ನು ಮಾಡುತ್ತಿದೆ ಎಂಬ ಆಲೋಚನೆ ಮಾಡಬೇಕಾದಂತಹ ತುರ್ತು ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೀವಿ.
ನಾವು ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತೇಳಿ ಅಲ್ಲಿಂದ ಅವರು ಸೀದಾ ಲಾಹೋರ್ ಬರ್ತಾರೆ ಸ್ನೇಹಿತರೆ. ಇದು bhagatsingh ಅವರ ಒಂದು ಹೋರಾಟದ ನೋಡ್ತಾ ಇದೀವಿ ನಾವು. ಮುಂದೆ bhagatsingh ಅವರು ಲಾಲಾ ಲಜಪತ್ ರಾಯ್ ಜೊತೆ ಸೇರಿ ಸೈಮನ್ ಕಮಿಷನ್ ಹೋಗ್ಬೇಕಂತ ಹೋರಾಟ ಮಾಡ್ತಾರೆ. ನಿಮ್ಗೆ ಗೊತ್ತಿರ್ಬೇಕು, ಸೈಮನ್ ಕಮಿಷನ್ ಅಂದ್ರೆ ಬ್ರಿಟಿಷರು ಇಂಡಿಯಾಕ್ ಬಂದಿರ್ತಾರ, ನಮ್ಮ ದೇಶ ಸ್ವತಂತ್ರ ಪಡ್ಲಕ್ ಅರ್ಹತೆ ಆದ ಇಲ್ಲ ಅಂತ ಚೆಕ್ ಮಾಡಕ್.
ಒಂದ್ ಕಡೆ ಮಹಾತ್ಮ ಗಾಂಧೀಜಿ ಕೂಡ ಹೋರಾಟ ಕಟ್ತಾರೆ, bhagatsingh ಕೂಡ ಲಾಲಾ ಲಜಪತ್ ನೇತೃತ್ವದ ಹೋರಾಟ ಕಟ್ತಾರೆ. bhagatsingh ಅವರು ಒಂದೇ ಘೋಷಣೆ ಅಂದ್ರೆ ಸೈಮನ್ ಕಮಿಷನ್ ಬರಬಾರ್ದು, ಅವ್ರು ಯಾರು ನಮಗೆ ಕೇಳೋರು, ಸ್ವಾತಂತ್ರ್ಯ ನೀವು ಅರ್ಹತೆ ಇದ್ದಿರಲ್ಲ ಅಂತೇಳಿ. ಅರೆ ಮಹಾತ್ಮ ಗಾಂಧೀಜಿ ಹೋರಾಟ ಮಾಡ್ತಾರೆ, ಯಾಕೆ? ಆ ಕಮಿಷನ್ ನಲ್ಲಿ ನಮ್ಮವರು ರಿಪ್ರೆಸೆಂಟೇಟಿವ್ ಇಲ್ಲ, ಭಾರತೀಯರು ರಿಪ್ರೆಸೆಂಟೇಟಿವ್ ಇಲ್ಲ ಅಂತ ಅವ್ರು ಧ್ವನಿ ಎತ್ತಾರೆ. ಎರಡು ನೀವು ಗ್ರಾಸ್ಪ್ ಮಾಡ್ರಿ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರ ಒಂದು ದೃಷ್ಟಿಕೋನ ಹೇಗಿತ್ತು, ಶಹೀದ್ bhagatsingh ಅವರ ದೃಷ್ಟಿಕೋನ ಹೇಗಿತ್ತು. bhagatsingh ಅವರು ಸೈಮನ್ ಕಮಿಷನ್ ಹೋಗಬಾರ್ದು, ಲಾಲಾ ಲಜಪತ್ ನೇತೃತ್ವದಲ್ಲಿ ಹೋರಾಟ ಬೆಳೆಸ್ತಾರೆ ಸ್ನೇಹಿತರೆ. ಅಲ್ಲಿ ಸ್ಯಾಂಡರ್ಸ್ ಅನ್ನೋ ವ್ಯಕ್ತಿ ಲಾಲಾ ಲಜಪತ್ ಟಾರ್ಗೆಟ್ ಮಾಡಿ ಹಿಕ್ಕ ಮುಕ್ಕ ಆ ಒಂದು ಗನ್ ಇಂದ ಹೊಡೆದು ಸುಮಾರು ಅವರು ಹಾಸ್ಪಿಟಲ್ ಅಡ್ಮಿಟ್ ಆಗಿ ಒಂದ್ ವಾರ 2 ವಾರ ಒಂದು 20 ದಿನ.
ಜನರನ್ನು ಹಿಂಸಿಸ್ತಾ ಇದ್ದ. ಅವನು ಬಹಳ ಕಥೆಗಳಿದ್ದಾವೆ. ವರ್ಣರಂಜಿತ ಅಂತ ನನಗೆ ಹೇಳಿಕ್ಕೆ ಇಷ್ಟಪಡೋದಿಲ್ಲ. ಗುಲಾಮರನ್ನ ಹೇಗೆ ಹೇಗೆ ಹಿಂಸಿಸ್ಬೇಕು, ಹಿಟ್ಲರ್ ಹೇಗೆ ವೆರೈಟಿಯಲ್ಲಿ ಹಿಂಸೆ ಮಾಡ್ತಿದ್ದಲ್ಲ, ಹಾಗೆ ನೀರು ಕೂಡ ಹಿಂಸೆ ಕೊಡ್ತಾ ಇದ್ದ. ಅವನು ಒಂದು ಯುದ್ಧದಲ್ಲಿ ಗೆಲ್ತಾನೆ. ಆ ಯುದ್ಧದ ಸಮಾರಂಭವನ್ನ, ಅಂದ್ರೆ ಗೆಲುವಿನ ಸಂಭ್ರಮವನ್ನ ಏರ್ಪಡಿಸುವ ಸಮಾರಂಭವನ್ನ ಏರ್ಪಡಿಸ್ತಾರೆ. ಮತ್ತು ಅದಕ್ಕೆ ನಾವು ಈಗ ಯಾರನ್ನೇ ಇಂಟೆಲೆಕ್ಚುವಲ್ಸ್ ಅಂತ ಕರಿತೀವಲ್ಲ, ತನ್ನ ರಾಜ್ಯದ ಎಲ್ಲ ಬುದ್ಧಿಜೀವಿಗಳನ್ನ ಅದಕ್ಕೆ ಆ ಸಂಭ್ರಮದ ಆಚರಣೆಗೆ ಔತಣಕೂಟಕ್ಕೆ ಕರೀತಾನೆ. ಮತ್ತು ಎಲ್ಲ ತಯಾರಿ ಮಾಡ್ರಿ ಅಂತ ಹೇಳ್ತಾನೆ. ತಯಾರಿ ಮಾಡ್ರಿ ಅಂತ ಹೇಳಿದಾಗ ರಾತ್ರಿ ವೇಳೆ ಆ ಸಂಭ್ರಮ ನಡಿಬೇಕಾಗಿರ್ತದೆ. ತಯಾರಿ ಮಾಡ್ರಿ ಅಂತ ಹೇಳಿದಾಗ ನೀರೋಗೆ ಅವನ ಸೇವಕರು ಕೇಳ್ತಾರೆ, ಹೌದು ನೀವೆಲ್ಲ ರಾತ್ರಿ ಹೇಳಿದಿರಿ ಇದನ್ನ, ರಾತ್ರಿ ವೇಳೆ ಬೆಳಕನ್ನು ಹೇಗೆ ಮಾಡೋದು, ಅಷ್ಟು ದೊಡ್ಡ ಸಮಾರಂಭಕ್ಕೆ ಬೆಳಕನ್ನ ನೀಡಬಲ್ಲ ಶಕ್ತಿ ನಮಗಿಲ್ವಲ್ಲ ಅಂತ.